ಅಯ್ಯ ಗಿರಿಜವ್ವ, ಪಾರ ಬಂದಾಗ ಹಿಡಿದು ಹೊರಗೆ ಆಟ ಆಡೋರಾಗ ಅದ ಒಂದಿಟ್ಟು ಕರೆದು ಏನಾರ ಉಣ್ಸೋದು ತಿನ್ಸೋದು ಮಾಡೋದಕ್ಕೆ ಎಡ್ತನ ಹಂಗೆ ಬಿಡ್ತೀವಿ. ಸಣ್ಣ ಪಾರೈತಿ, ಬೆಳೆ ಪಾರೈತಿ, ಟೈಮ್ ಟೈಮ್ ಸರಿಯಾಗಿ ಊಟ ಮಾಡಿಸ್ಬೇಕು. ಹಾಂ, ಏನಿದೆ ಎಲ್ಲ ನಿಂದು? ಕರಿ ಮೊದ್ಲು ಅವನಿಗೆ ಕರೆದ ಕೇಸಿಂದ್ರ ಊಟ ಮಾಡಿಸ್ ಚಂದಾಗಿ.
ಹಾಂ ಆತು ಬೇವ, ಕರಿತೀನಿ ಈಗ, ಕರ್ಕೆ ಊಟ ಮಾಡಿಸ್ತೀನಿ. ಅಂದಂಗ ಏನು ಮಾಡ್ಯಾಳವ್ವ ನಿನ್ನ ಸೊಸಿ ಅಡಿಗೆ? ಅಯ್ಯ ಅಕ್ಕ, ನೀ ಬರ್ತೀಯ ಅಂತ ಹೇಳ, ಎಲ್ಲ ಮಾಡಿಸಿಟ್ಟಿನಿ ತಗೋಣ. ಆವಾಗ ಕರೀನಿ, ಕರ್ಕೇಸಿಂದ ರಾಹುಲ್ ಕರೆದು ಊಟ ಮಾಡಿಸು. ರಾಹುಲ, ಏ ರಾಹುಲ, ಬಾರ್ಲ ಇಲ್ಲಿ. ನಿನಗಂತರೂ ಊಟಕ್ಕೆ ಕರ್ದು ಕರ್ದು ಕರ್ದ ನನಗೆ ಸಾಕಾಗ್ಬಿಡ್ತೇನೆ ನೋಡಪ್ಪ. ಸಣ್ಣ ಸಣ್ಣ ಆಗ್ಬಿಟ್ಟಿನಿ ನೋಡಿ ನಿನ್ನ ಸಂಬಂಧ ನಾನು. ಊಟದ ಟೈಮಿಗೆ ಊಟ ಮಾಡಲ್ಲ, ನೀರು ಕುಡಿಯಾಗ ನೀರು ಕುಡಿಯಲ್ಲ, ಏನಪ್ಪ ಯಪ್ಪ ಸಾಕಾಗ್ಯದ. ಯವ್ವ, ನೀ ಉಣ್ಸಲ್ ಉಣ್ಸಲ್ ಅಂತಿದಿ, ಈ ಹಟೆ ಒಟ್ಟು ಊಟ ಮಾಡಲ್ಲ ಅಂತಾನ, ನನಗರ ಸಾಕು ಸಾಕಾಗ್ಯದ ನೋಡುವ.
ಅಯ್ಯ ಪರ್ಗಳಂದ್ರೆ ಹಂಗಲ್ಲನು, ಅವೇನು ಕೇಳ್ತಾವನು? ಕರಿ ಕರ್ ಕೇಸಿಂದ ಉಣಸೊಂದಿಟ್ಟು.
ಹ್ಞೂ ಆತೋವ, ನೀ ಎಲ್ಲಿ ಕೇಳ್ತಿ? ರಾಹುಲ, ಏ ರಾಹುಲ, ಬಾರೋ ಇಲ್ಲಿ, ಊಟ ಮಾಡಿ ಹೋಗತ್ತಿ ಬಾರಪ್ಪ. ಯವ್ವ, ನಾವು ಊಟ ವಲ್ಲವ, ನಂಗೆ ಹಸುವಿಲ್ಲವ, ನಾವು ಊಟ ಮಾಡಲ್ಲ ನೋಡುವ. ಅಲ್ಲಲ್ಲ, ಒಂದು ಮುಂಜಾನೆ ಊರಾಗ ಉಂಡಾವಿದ್ದೀವಿ, ಇಲ್ಲಿ ಬರೋ ತನಕನೂ ಬರೀ ಹಾಳು ಮುಳು ಹಾಳು ಮುಳು ತಿನ್ಕೊಂಡು ಬಂದಿದ್ದಿ. ಊಟ ಮಾಡಂದ್ರ ಊಟ ವಲ್ಲಂತೀವಿ, ಹಂಗ ಇರ್ಬೇಕತ್ ಮಾಡಿ ಏನು? ಏ ನನಗೆ ಹಸುವಾಗಿಲ್ಲವ, ನಾ ಊಟ ಮಾಡಲ್ಲ ನೋಡು. ಒಂದು ಅಡ್ಡ ಬಿಸ್ಕಿಟ್ ಕೊಡ ಯವ್ವ. ಯಾವ ಈ ನೋಡಿ ಈಗ ಮತ್ತೆ ಹೇಳ್ತೀನಿ, ಬೆನ್ನಾಗ ತುರಿಸ್ತೀನಿ ಗಟ್ಟ. ಮತ್ತೆ ಊಟ ಮಾಡಲಿಲ್ಲ ಅಂದ್ರೆ ಏನು ಬಿಸ್ಕಿಟ್ ತಿಂತೀವಿ? ಬಿಸ್ಕಿಟ್ ತಿಂತಾನಂತ ಚಂತನ ಬಿಸ್ಕಿಟ್ ತಿಂದೆ, ಚಾಕ್ಲೇಟ್ ತಿಂದೆ, ಬರೀ ಇದ ಮಾಡ್ತೀನಿ ನೋಡು. ಏನಿಲ್ಲ, ಊಟ ಮಾಡಿಸಿದ ಮತ್ಲಿ ಊಟ ಮಾಡು. ನಿಮ್ಮ ಮಾಯಿ ಹೇಳ್ತಾಳ ಊಟ ಮಾಡ್ಸತ್ ಹೇಳಿ ನನಗೆ ಬೈಲತ್ತಾಳ ನಿಮ್ಮ ಮಾಯಿ. ಸೀದಾ ಸಾಪ್ ಊಟ ಮಾಡಿ ಗಟ್ಟ.
ಏ ಹಂಗ್ಯಾಕೆ ಬರ್ತಾ ಗಿರ್ಜವ, ಜರ ಸಮಾಧಾನ ಚಂದ ಹೇಳು ಉಂತನವೆಲ್ಲ. ಯಪ್ಪ ರಾಹುಲ ಕಿಲ್ಲೋಡ್, ಈಗ ನನ್ನ ಮಾತು ಕೇಳ್ತೇಪ್ಪ.
ಹೋಗೈ, ನಾವಲ್ಲ, ನಾವು ಊಟ ವಲ್ಲ ನೋಡುವ, ನಾವು ನಂಗೆ ಹಸುವಿಲ್ಲ, ನಾವು ಊಟವಲ್ಲ, ನಾ ಆಮ್ಯಾಗ ಉಣ್ತೀನಿ. ಈಗ ನಂಗೆ ಬಿಸ್ಕಿಟ್ ಬೇಕು ಈಗ ನಂಗೆ.
ಏ ನನ್ನಪ್ಪಲ್ಲ ಹಂಗೆ ಮಾಡಬಾರ್ದಪ್ಪ ಯಪ್ಪ. ಈಗ ಚಂದಾಗಿ ಊಟ ಮಾಡಿ ಮೊದಲು, ಆಮ್ಯಾಗ ಬಿಸ್ಕೆಟ್ ತಿನ್ನಕತ್ತಿತ್ತ. ಹಾಂ, ಒಂದು ಜರಾನೆ ತರಲಿ ಊಟಕ್ಕೆ ತರ್ಲಿನ?
ಅಯ್ಯ ಹೋಲ್ ಬಿಡಲ್ಲ ಯವ್ವ, ಎದಕ್ಕೆ ಸುಮ್ಮನೆ ಅವನಿಗೆ ಜೋರಿ ಮಾಡ್ತಿದ್ದಿ ಬಿಡು. ಈಗ ಅಲ್ಲ ಅನ್ನಕತ್ತಾನ ಬಿಡು, ಆಮೇಲೆ ಉಣ್ತಾನೆ ತಾನೆ. ಏ ಗಿರ್ಜಕ್ಕ, ಬಿಸ್ಕಿಟ್ ಅಂತ ಕೊಡು, ಆವಾಯಿನ ತರಿಸ್ಲಿ ಅಂಗಡ್ಯಾಗ. ಏವ ತಂದಿನಿ ಏವ, ಇವ ಎಲ್ಲಿ ಕೇಳ್ತಾನಿವ, ಅದಕ್ಕೆ ಇವನು ಇಂಥವಾನ ಅಂತೇಳಿ ತಂದಿ ನಾನು ಎಲ್ಲ. ಬರುವಾಗ ಅಣ್ಣಗೆ ಹೇಳಿದೆ, ಅಣ್ಣ ತೊಗೊಂಡನೆಲ್ಲ ಅಲ್ಲಿ ಬ್ಯಾಗ್ನಾಗ ಅವ ನೋಡು, ತಂದು ಕೊಡು ಒಂದೆರಡು. ಹ್ಞೂ ಆಯ್ತು, ತರ್ತೀನಿ ತಡಿ. ನೋಡಯ್ಯವ್ವ ನೋಡು, ನೀ ನೀನೇ ನೋಡು, ನಿನ್ ಮುಂದೆ ಮಾಡ್ತಾನೆ ನೋಡು, ಹಿಂಗ ಮಾಡ್ತಾನೆ ನೋಡು ಬರೀ.
ಅಯ್ಯ ಇರಲ್ಲ ಕೇಳು, ಅದೇನು ಹಂಗೆ ಪಾರ ಚಿಕ್ಕೋಳು ಹಂಗೆ ಮಾಡ್ತಾವ, ಏನು ಮಾಡೋದೈತೆ ತಗೋ.
ಈಗ ರಾಹುಲ ತಗೋ, ನಂಗೆ ಬಿಸ್ಕೆಟ್ ತಿನ್ನು, ತಿನ್ಕೇಸಿಂದ್ರ ಊಟ ಮಾಡಿ ನೋಡು, ಹಂಗ ಇರಬಾರ್ದು ಏನು. ಹಸು ಆಕೈತೆಪ್ಪ, ಊಟ ಮಾಡ್ಬೇಕು ಚಂದಾಗಿ, ಅಂದ್ರ ಆಟ ಆಡಕ ಶಕ್ತಿ ಬರ್ತೈತಿ ಏನು. ಹ್ಞೂ ಆತತಿ.
ಏ ಅವ್ವ, ಬಡ ಬಡ ತಿನ್ಸು ನಿನ್ನ ಮಗನಿಗೆ, ತಿನ್ಸ್ಕೇಸಿಂದ್ರ ಊಟ ಮಾಡಿಸು. ಇಲ್ಲಾಂದ್ರ ಈಗ ಬರ್ತಾರವ್ರು, ಆಕಿ ಚಿಮಣಿ ಬಂದ್ಲಂದ್ರ ನೋಡ್ಕೊತ ನಿಂದಿರ್ತಾಳ ಹೊಟ್ಟಿ ಕಡೆ ಪೈಕಿ ಪಾರಗ.
ರಾಹುಲ, ರಾಹುಲ, ಆಟ ಆಡಂ ಬಾರೋ.
ಏ ಹೋಗ್ ನಡಿ, ಆ ಆಟಾಡಕ್ ಬರ್ತಾನ, ನಿನ್ ಜೋಡಿ ಏನು ಆಟಾಡ್ತಾನವ? ಆಟಾಡಲ್ಲ ಏನಾಡಲ್ಲ, ಹೋಗು ನೀ ಹೋಗು, ಬರ್ತಾನ ಆಮೇಲೆ ಬರ್ತಾನ ಹೋಗು.
ಆಯಿ, ನಾ ಅವನಿಗೆ ಕರೆಯಕತ್ತೀನಿ ಆಟ ಆಡಕ. ಹ್ಞೂ ಆಗಲೇ ಆಟ ಆಡಂ ಬಾ ಅಂತಂದಿದ್ದ ಅವನಿ, ಅದಕ್ಕೆ ಕರೀರಾಕ್ ಬಂದೀನಿ. ಏ ಬರ್ತಾನ ಹೋಗ, ಈಗೇನು ಆಟ ಆಡಲ್ಲವ, ಹೋಗು ಬರ್ತಾನ ಹೋಗು.
I biscuit ತಿನ್ನಕತ್ತಾನ? ಆಯ್ತು ಬಂತು ನೋಡಿ ಯವ್ವ. ಆಯ್ತು ತಿನ್ನು, ನನ್ನ ಮಗನ ಹೊಟ್ಟೆ ಕಡಿತದಿನ. ಹ್ಞೂ ಏನ ಏನ ಒಂದಿಟ್ಟು ಇದು ಕಲ್ಸಿಲ್ಲ ಏನಿಲ್ಲ ಯವ್ವ. ಏನು ಕಲ್ಸಿ ಯವ್ವ ಮೊಮ್ಮಗಳಿಗೆ ಹಿಂಗ ಅನು? ಐತೆಗಿ ಅದಾದ್ರ ಮೊಮ್ಮಗಳು ಮೊಮ್ಮಗಳ ಮೊಮ್ಮಗಳು ಮೊಮ್ಮಗಳ ಪಿಮ್ಮಗಳ. ಹ್ಞೂ ಏಯ್ ಹೋಗ ಚಿಮ್ನಿ, ಆಕೆ ಅವ ಆಮೇಲೆ ಬರ್ತಾನೆ ಅಂತ ಹೇಳಕತ್ತೀನಿ, ಇಲ್ಲ ಹೋಗ ಕಡಿ. ಅತ್ತಿ ನನಗೂ ಒಂದು ಬಿಸ್ಕೆಟ್ ಕೊಡ ಅತ್ತಿ. ಏಯ್ ಚಿಮಣಿ, ಜರಾರ ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತಿ? ಹಾ ಅಲ್ಲ, ಪಾರ್ ತಿನ್ನಕತ್ತದ, ತಿನ್ನಕತ್ತಿ ಪಾರ್ ನೋಡಿ ಆ ಸಿಬ್ರಿಕಿ ಹಂಗ ಬಂದಿಯಲ್ಲ, ಜರಾರು ಖಬರಿಲ್ಲ ನಿನಗೆ? ಯಾಕೆ ರೊಟ್ಟಿ ಪಲ್ಯ ಇಡಲ್ಲ ನಿನಗೆ ಹೊಟ್ಟೆ? ಹಾ ಗಂಟ್ಲಾಗ ಇಳಲ್ಲ ನಿನಗೆ ರೊಟ್ಟಿ ಪಲ್ಯ? ಬಿಸ್ಕೆಟ್ ಬೇಕತ್ತ, ಬಿಸ್ಕೆಟ್ ಬಿಸ್ಕೆಟ್ ತಿನ್ನೇನು ಎಲ್ಲಾರ ಹೋಗ್ಬೇಕತ್ತ ಮಾಡಿ ಏನು ಹಾರಾಡ್ಲಕ್ಕ? ಹಗ್ಗದ್ರಂಡಿ ಅಲ್ಲ ಹಗ್ಗದ್ರಂಡಿ, ಬಿಸ್ಕೆಟ್ ಬೇಕತ್ತ ಹೇಳ ಕಡೆ. ಪಾರನ್ ನೋಡ್ಕೋತ ಕುಂದಿರ್ತಾಳ ಈಗ ಇಲ್ಲಿ. ಅತ್ತಿ ಒಂದ ಕೊಡುವರ ಹಂಗ್ಯಾಕ್ ಮಾಡ್ತಿದ್ದಿ? ನಾ ಏನಂತ ಕೇಳೀನಿ, ಒಂದು ಬಿಸ್ಕೆಟ್ ಕೇಳೀನಿ. ಏಯ್ ಚಿಮಣಿ, ಹೋತಿ ನಾನು ಬಾರಿಗೆ ತೊಗೊಂಡು ಬಾರಿಸ್ಲಿ? ಬಿಸ್ಕೆಟ್ ಬೇಕತ್ ಬಿಸ್ಕೆಟ್ ನಾಚಿಕ್ ಬರಲ್ಲ ಬಿಸ್ಕೆಟ್ ಕೇಳಾಕ? ಬಿಸ್ಕೆಟ್ ತಂದು ತಿಲ್ಲಕೇನಿಲ್ಲ ನೀನು? ನಿಮ್ಮ ಆಯಿ ತಂದಿಟ್ಟ, ನಿಮ್ಮ ಆಯಿ ಬಂದಿರ್ಲಿಲ್ಲ ಅವ್ವ ಸೋಗ್ ಮಾಡ್ಕೋತ ಊರಿಗೆ ಕರಿಲಕ್ಕ ತೊಗೊಂಬತ್ ಹೇಳ್ಬೇಕು ನಿಮ್ಮ ಆಯಿ ಬಿಸ್ಕೆಟ್. ಅತ್ತಿ ನಿನ್ನ ಮಾಯಿಗೆ ಯಾಕೆ ಬೈತಿದೆ ಅತ್ತಿ? ನಮ್ಮ ಆಯಿ ಚಕ್ಲಿ ತಂದಾಳ, ನಾನು ಚಕ್ಲಿ ಕೊಡಲ್ ತಗೋ. ಇಲ್ಲಿ ನೋಡಿಲಿ, ನೀನ್ ಹಲ್ಲ ಮುರಿತೀನಿ ಅಟ್ಟ ಭಾಳ ಮಾತಾಡಕತ್ತಂದ್ರ. ಹಡ್ಸೋಲ್ಲ ಹಡ್ಸು. ಹ್ಮ್ ಚಕ್ಲಿ ಕೊಡಲ್ಲ, ಚಕ್ಲಿ ಚಕ್ಲಿ ಏನು ನಿಮ್ಮ ಆಯಿ ನೀನು ಒಬ್ಬಾಕಿನ ಸುಲಕ್ ತಂದಾಳನು ಚಕ್ಲಿ ಕೊಡ್ದ ಚಕ್ಲಿ. ಹೇಳ ಕಡೆ ರೊಟ್ಟಿ ಪಲ್ಯ ತಿನ್ನೋದ್ ಬಿಟ್ಟು ಕೇಸಿಂದ್ರ ಬಿಸ್ಕೆಟ್ ಬೇಕಾತ ಬಿಸ್ಕೆಟ್.
ಏ ಅದಕ್ಕೆ ನಾ ಆಗಲೇ ಹೇಳಿ ನಿಲ್ಲ, ಒಳಗೆ ಕರ್ಕೊಂಡೋಗಿ ತಿನ್ನಿಸ್ರತ್ತೆ ಕೇಸಿಂದ್ರ ಇವೊಂದು ಇದಿಮ ಇದ್ದಂಗವ ವಸ್ಸು ಮೂರು ಇದ್ರ ಮೂರು ಹಂತವವ ಇವ್ರು ಅವು ಒಬ್ಬಾಕಿ. ಹ್ಞೂ ಇವ್ರ ಕಣ್ಣು ತಪ್ಪಿಸಿ ನಾವೇನು ತಿನ್ನಕ್ಕಾಗಲ್ಲ ಉಣಕ್ಕಾಗಲ್ಲ ನೋಡು, ಒಂದು ಚಂದಂದು ಬಂದು ಬಿಡ್ತಾವ ಎಲ್ಲಿ ಇದ್ದಲ್ಲಿ ಓಡಿ ಒಂದು ಜರ ವಾಸನೆ ಬಂದ್ರೆ ಸಾಕು, ನಿನಗೆ ಕೊಡಲ್ಲ ನನಗೆ ಕೊಡಲ್ಲ ಅಂತ ಹೇಳಿ ಕೇಳ್ಕೊಂಡು.
ಯವ್ವ ಮೊದಲು ಇದಕ್ಕೆಲ್ಲರ ಹಂಪರಿರಿ, ಇಲ್ಲ ಅಂದ್ರ ಮನ್ಯಾಗ ನೆಮ್ಮದಿಯಾಗಿ ನಾವು ಒಂದು ಮೂರೊತ್ತು ಊಟ ಮಾಡಕ್ನು ಆಗಂಗಿಲ್ಲ ಅಂತೀನಿ. ಈಗ ಹ್ಞೂ ಎಲ್ಲಿ ಊಟ ಮಾಡ್ಬೇಕಂದ್ರೂ ಬರ್ತಾವೆ, ಏನು ತಿನ್ಬೇಕಂದ್ರೂ ಬರ್ತಾವೆ. ಪಾರಗ ಯಾವಾಗ ತಿನ್ಸ್ಬೇಕು ಮತ್ತೆ ಹಿಂಗಾದ್ರ? ಹೊಕ್ಕಿಯ ಕೊಡ್ಲಿ ಒಂದೇಟು. ಏ ಅಕ್ಕ, ನೀ ಏನಾರು ತಿನ್ಸದಿತ್ತಂದ್ರ ಮ್ಯಾಳೆ ಮೇಲೆ ಕರ್ಕೊಂಡು ಹೋಗಿ ತಿನ್ನಿಸು. ಇವು ಕೆಟ್ಟ ಇದಿಮ ಇದ್ದಂಗವ ಇವು ದರಿದ್ರು, ಮೂರು ಇದ್ರು ಮೂರು ಹೆಂಗಸರು ದರಿದ್ರ ಹೆಂಗಸ್ರವ ನಮ್ಮ ಮನ್ಯಾಗ ಬಡ್ಕೊಂಡು ಕೂತಾವ. ಏನು ಮಾಡ್ಬೇಕಾಗ್ಯದ ಇವಕ್ಕ? ಒಯ್ದು ಎಲ್ಲಿ ಏನು ಮಾಡಪ್ಲೇ ಇಲ್ಲ, ತಿನ್ನಪ್ಲೇ ಇಲ್ಲ, ಉಣಪ್ಲೇ ಇಲ್ಲ. ಅದಕ್ಕೆ ಮ್ಯಾಳೆ ಮೇಲೆ ಕರ್ಕೊಂಡು ಹೋಗಿ ತಿನ್ನಿಸು ನೀ ಏನಾರು ತಿನ್ಸೋದಿತ್ತಂದ್ರ, ಇಲ್ಲಂದ್ರ ಹೊಟ್ಟೆ ಕಡಿತದ ನಾ ಹೇಳ್ತೀನಿ ಈಗ. ಹ್ಞೂ ಆತ್ ತೋರ್ವ, ಹಂಗ ಮಾಡ್ತೀನಿ, ಮತ್ತೆ ಇನ್ನೇನು ಮಾಡೋದೈತಿ? ಏಯ್ ಬದ್ ಬದ್ಮಾಸ ಬದ್ಮಾಸ, ಆ ಅವ್ರ ಮುಂದೆ ಏನು ತಿನ್ಬೇಡಲಿ, ಹೊಟ್ಟೆ ಒಯ್ದು ಹೊಟ್ಟೆ ಕಡಿತದೆ ನಿನಗ.
ಏ ಆ ಕೂಸಿಗೆ ಯಾಕೆ ಬೈತೀರಿ? ಹ್ಞೂ ಅವು ತಿಳಂಗಿಲ್ಲ, ಅವು ಮಾಡ್ತಾವಂತಾರೆ, ಇವನಿಗೆ ಯಾಕೆ ಬೈತೀರಿ? ಯಪ್ಪ ರಾಹುಲ ಹಂಗಲ್ಲಪ್ಪ, ನೋಡಿ ಬಾ, ನಾ ಮ್ಯಾಲೆ ಕರ್ಕೊಂಡೋಗಿ ಬಿಸ್ಕೊಟ್ ತಿನ್ನಿಸಿ ಕರ್ಕೊಂಬರ್ತೀನಿ ನೋಡಿ ನೋಡಿ. ಯವ್ವ ಆಯಿಗೆ ಭಾಳ ತ್ರಾಸ ಐತೆ ಅನಿಸ್ತದಲ್ಲ ಇದೆಲ್ಲ ನೋಡಿ, ಆಯಿ ಸುಮ್ಮನೆ ಬರಕ್ಕೆ ಹೋಗಲ್ಲ ನೋಡವ ಯವ್ವ. ಹಾಂ ಭಾಳ ತ್ರಾಸ ಮಾಡ್ಕೊಂಡು ಹೋದ್ಲ ಆಯಿ. ಹ್ಞೂನವ ಯವ್ವ, ನಮ್ಮ ಹಣೆ ಬರನ ಇಟ್ಟಾದ, ಅದಕ್ಕೆ ನಿಮ್ಮ ಆಯಿ ಬರಬಾರ್ದಂತ ಹೇಳಿ ನಾ ಎಷ್ಟು ದೇವ್ರಿಗೆ ಬಡ್ಕೊಂಡೆ, ಕಡೆಗೂ ಬಂದಳು. ಬಂದು ಕೇಸಿಂದ್ರ ಇದೆಲ್ಲ ನೋಡಿ ಹೋದ್ಲು. ಆಯ್ತು ತಿನ್ನಕ್ಕೆ ಒಂದು ವಾರ ತನಕ ಊಟ ಮಾಡಲ್ಲ ನೋಡು ಚಂದಾಗಿ. ಆಕಿಗೇನು ಯಾರು ಹೇಳೋರ ನಾ ಊಟ ಮಾಡತ್ ಹೇಳಿ, ನಿಮ್ಮ ಅತ್ತಿದ್ರ ಆಕಿ ಏನು ಕೇಳಲ್ಲ ಬಿಡಲ್ಲ, ನಿಮ್ಮ ಅವನು ಕೇಳಲ್ಲ, ತ್ರಾಸ ತಗೊಂಡು ಕೂತು ಬಿಡ್ತಾಳೆ ಈಗ. ದೇವರಿಗೆ ಬೇಡ್ಕೊತೀನಿ ನೋಡುವ ಯವ್ವ, ನಿಮಗರ ಮೂವರಿಗೂ ಚಲೋ ಗಂಡನ ಮನೆ ಸಿಕ್ಕರೆ ಸಾಕಾಗಿದವ ಯವ್ವ, ನನಗಟ್ಟ ಸಾಕು ನೋಡು. ಜಲ್ದಿ ನಿನಗೊಬ್ಬಾಕಿಗೆ ಚಲೋ ಮನ್ತನ್ ಬಂದು ಚಲೋ ಗಂಡ ಸಿಗಲಿ, ಅಟ್ಟ ಸಾಕು. ನೀವರ ಆರಾಮಿದ್ರೆ ಅಟ್ಟ ಸಾಕಾಗಿದೆ ನನಗೆ.
ಯವ್ವ ಬ್ಯಾಡವ ಯವ್ವ, ನಮ್ಮ ಮದ್ವಿನ ಆಗಂಗಿಲ್ಲವ ಯವ್ವ. ಇಟ್ಟೆಲ್ಲ ನಿಂದು ನೋಡಿ ನಾ ಮದ್ವೆ ಆಗಲ್ವ ಯವ್ವ. ಏ ಹುಚ್ಚಿ, ಹಂಗಂತಾರನು? ಎಲ್ಲಾರು ಹಿಂಗ ಇರ್ತಾರನು? ನಿಮ್ಮ ಅಪ್ಪನಂಗ ನಿಮ್ಮ ಆಯಿ ಹಂಗ ಇರ್ತಾರನು? ಚಲೋ ಮನಿ ಸಿಗ್ಲೇ ಯವ್ವ, ಅಟ್ಟ ಬಿಡ್ಕೋ ದೇವ್ರಿಗೆ. ಯಾಕ ಏನಾಯ್ತಾ? ನೀ ಏನಾಯ್ತು? ಯಾಕೆ ಅಳಕತ್ತಿ?
ಆಯಿ ಮತ್ತೆ ಅತ್ತಿ ನನಗ ಹೆಂಗ್ ಬೇಕಂಗ ಬೈತಾರೆ ಅವ್ವ.
ಯಾಕ ಯವ್ವ, ಯಾಕೆ ಬೈತಾರೆ? ನೀ ಏನ್ ಮಾಡಿ ಹೇಳು.
ಯವ್ವ, ನಾ ಏನು ಮಾಡಲವ್ವ, ರಾಹುಲ್ ಬಿಸ್ಕೆಟ್ ತಿನ್ನಕತ್ತಿದ್ದ, ಅದಕ್ಕ ಅಡ್ಡ ಬಿಸ್ಕೆಟ್ ಕೊಡು, ಒಂದ ಬಿಸ್ಕೆಟ್ ಕೊಡು ಅಂತಂದೆ. ಅಟ್ಟಕ್ಕ ಹೆಂಗ ಅಂದ್ರೆ ಹಂಗೆ ಬೈತಾರೆ ಯವ್ವ. ನೀನೇ ಹೇಳವ್ವ. ನಾನು ಅವ ಬಿಸ್ಕೆಟ್ ತಿನ್ನೋದು ನೋಡಿದ್ರ ಅವನಿಗೆ ಹೊಟ್ಟೆ ಕಡಿತದಂತವ, ಅದಕ್ಕ ಹೋಗರಂಡಿ ಅಂತೇಳಿ ಬಾಯಿಗೆ ಬಂದಂಗ ಬೈದು ಸಣ್ಣ ತದಳಲ್ಲ ಹೊಡಿತಾಳವ್ವ ನನಗ.
ಅಯ್ಯ ದೇವ್ರ, ನನ್ನ ಹಣೆ ಬರ, ಯಾಕೆಪ್ಪ ನನ್ನ ಮಕ್ಕಳಿಗಿಟ್ಟು ತ್ರಾಸ ಕೊಡ್ತಿದ್ದಿ? ಅನ್ನಿ, ನಾನು ನಿನಗೆ ಹೇಳಿಲ್ಲ ಯವ್ವ, ಅವ್ರ ಮುಂದೆ ಹೋಗಬೇಡ, ಅವ್ರು ಏನು ಮಾಡಿದ್ರು ಕೇಳಬೇಡತ್ತ ಮೊನ್ನೆನೇ ಹೇಳಿನಿಲ್ಲ ನಿನಗೆ ನಾನು, ಅವ್ರು ಏನು ತಂದ್ರು ಕೇಳಬೇಡತ್ತ ಹೇಳಿನಿಲ್ಲ ಯವ್ವ. ಯಾಕೆ ಹಿಂಗೆ ಮಾಡ್ತಿದ್ದೆ ಯವ್ವ? ಹೋಗಿ ಹೋಗಿ ಅನ್ನಿಸ್ಕೊಂಡು ಬರ್ತಿರಲ್ಲೇ ನೀವು. ತಾಯಿ, ನಾ ಏನು ಮಾಡ್ಲಪ್ಪ ಯಪ್ಪ ಯಪ್ಪ ಗಾಯವ್ವ, ಹಾಗೆಲ್ಲ ಕೇಳಬಾರ್ದೆ ಅವ್ರಿಗೆ. ಕೇಳಿದ್ರೆ ಅವರು ಕೊಡಂಗಿಲ್ಲ ಅಂತ ಗೊತ್ತೈತಿಲ್ಲ ನಿನಗೆ. ಹಾಂ, ಬಾ ಇಲ್ ಬಾ ನೋಡು, ಅವೆಲ್ಲ ಕೇಳ್ಬಾರ್ದವ ಯವ್ವ. ನಾವು ನಮ್ಮಂತೆ ಕೈ ಇದ್ರೆ ತಿನ್ಬೇಕವ, ಇಲ್ಲಂದ್ರೆ ಇಲ್ಲ. ಹಾಂ, ನಿಮ್ಮ ಅಪ್ಪ ಬರ್ತಾನಲ್ಲ, ನಿಮ್ಮ ಅಪ್ಪಗೆ ಹೇಳ್ತೀನಂತ ತಂದು ಕೊಡ್ತಾರ, ತಿನ್ನಕತ್ತಿ ಹಾಂ.
ಹೋಗ್ಯವ, ಯಾವಾಗ ಹಿಂಗೆ ಹೇಳ್ತಿದ್ದಿ. ಅಪ್ಪ ಯಾವಾಗ ಯಾವಾಗ ತಂದು ಕೊಟ್ಟನೆ ಹೇಳು? ಎಷ್ಟು ಬರೀ ಹೇಳಿ ನಾನು, ಬಿಸ್ಕೆಟ್ ತೊಂಬಯಪ್ಪ ಬಿಸ್ಕೆಟ್ ತೊಂಬಯಪ್ಪ ಅಂತ ಹೇಳಿ ಒಂದ್ ಸರ್ತಿನೂ ತಂದು ಕೊಟ್ಟಿಲ್ಲ ಅಪ್ಪ ನನಗ. ಇವತ್ತ ಊರಿಂದ ಬರುವಾಗ ಅಪ್ಪನೇ ಇಸ್ಕೊಟ್ಟನಂತ ರಾಹುಲ್ ಬಿಸ್ಕೆಟ್. ಅಂದ್ರೆ ನೋಡು, ನಮ್ಮ ಅಪ್ಪ ಇಸ್ಕೊಟ್ರೆ ನನಗೆ ಕೊಡಲ್ಲಾಗ್ಯಾರ ಅವರು.
ಏ ಅನ್ನಿ, ಹಂಗಲ್ಲನು ಅದು ಅತ್ತಿಯರು ಹೆಂಗಾರತ್ತ ನಿನಗೆ ಗೊತ್ತೈತಿಲ್ಲ, ಮತ್ತೆ ಯಾಕೆ ಕೇಳಕ್ಕೋಕಿ ಅವ್ರ ಮುಂದೆ? ಅವರು ಕೊಡಂಗಿಲ್ಲ ಇರು, ನಾ ಹೇಳ್ತೀನಂತ. ಅಪ್ಪ ಬಂದ್ಮೇಲೆ ನಾನೇ ಕೇಳ್ತೀನಿ, ತರಿಸ್ತೀನಂತ. ಅಲ್ಬೇಡ ಗಪ್ಪು. ಏ ಯವ್ವ ಬೇಡವ ಯವ್ವ ಕವಿತಾ, ನೀ ಏನು ಕೇಳಕ್ಕೆ ಹೋಗ್ಬೇಡ. ಮೊದ್ಲ ನಿಮ್ಮಪ್ಪ ಸಿಟ್ನಾಗರ ನಿನ್ನ ಮೇಲೆ, ಮತ್ತೆ ನೀ ಅದೇನು ಕೇಳ್ದೆ ಅಂದ್ರೆ ನಿಮ್ಮ ಅತ್ತಿದವರು ಮತ್ತೆ ಅದಕ್ಕಿಟ್ಟು ಏನಾರ ಚುಗ್ಲಿ ಹೇಳಿ ಹೊಡ್ಸಂಗಾರ ನಿನಗೂ ಬೇಡ. ನೀವು ಸುಮ್ಮಿರ್ರಿ, ನಾ ಎಲ್ಲ ಕೇಳ್ತೀನಿ. ಹೆಂಗಾರ ಮಾಡ್ಕೆ ಬಿಸ್ಕೆಟ್ ತರಿಸ್ಕೊಡ್ತೀನಂತ ನಾ, ಆಯ್ತಿಲ್ಲ? ಯವ್ವ, ಒಂದು ಬಿಸ್ಕಿಟ್ ಪುಡ್ಕಕ್ಕೂ ನಮ್ಮ ಹಣೆ ಬರ ಎಂಥದೈತಿ ನೋಡ್ಬೇ ಯವ್ವ. ಒಂದು ಬಿಸ್ಕಿಟ್ ಪುಡ್ಕ ತರಿಸ್ಲಕ್ಕ ನಾವು ಇಟ್ಟೆಲ್ಲ ಮಾಡ್ಬೇಕಾಗಿದೆ. ಆ ಇಟ್ಟು ಮಾಡಿದ್ರು ತಂದು ಕೊಡ್ತಾನೆ ಇಲ್ಲ ಅನ್ನೋದು ಗ್ಯಾರಂಟಿ ಇಲ್ಲ ಅಪ್ಪ. ಆ ಎಂಥದೈತೆ ಯವ್ವ ನಮ್ಮ ಹಣೆ ಬರ. ಏನು ಮಾಡೋದು ಕವಿತಾ, ಹಣೆ ಬರ್ದಾಗ ಇದ್ದಂಗೆ ಹೋಗ್ಬೇಕಾಕೈತಿ. ಹಾಂ, ಇನ್ನು ಇದು ಕಾಲ ಬದ್ಲಾಗದ್ ಬರ್ತೈತಿ, ನಮಗೂ ಟೈಮ್ ಬರ್ತೈತಿ, ಬರೋ ತನಕ ತಾಳ್ಬೇಕು ನಾವು. ಹಾಂ ನೋಡು, ದೇವ್ರು ನಮಗೂ ಒಂದು ಟೈಮ್ ಕೊಡ್ತಾನ, ಅಲ್ಲಿ ಮಟ್ಟ ಸುಮ್ಮಿರ್ಬೇಕು, ಹಾಗೆಲ್ಲ ಮಾಡಬಾರ್ದು. ಏನು ಏ ಯವ್ವ ಅನ್ನು, ಹಾಗೆಲ್ಲ ಹೋಗ್ಬೇಡವ ಯವ್ವ, ಕೇಳಬೇಡ, ಹಂಗೆಲ್ಲ ಹೋಗಿ ಕೇಳಬೇಡ. ನಾ ಹೆಂಗಾರ ಮಾಡ್ಕೆ ತರಿಸ್ಕೊಡ್ತೀನಂತ ನಿಂಗೆ.
ಹ್ಞೂ ಯಾವ ಯಾವಾಗ ಹಿಂಗೆ ಹೇಳ್ತಿದ್ದಿ, ಏನು ತರಿಸ್ಕೊಡಂಗಿಲ್ಲ. ಮತ್ತೆ ಅದೇ ಒಂದಿಟ್ಟು ಬೆಲ್ಲರ ಕೊಡ್ತಿದ್ದಿ, ಇಲ್ಲ ಒಂದಿಟ್ಟು ಏನಾರ ಕೊಟ್ಟು ಸುಮ್ಮ ಮಾಡ್ತಿದ್ ನೀನು. ಬರೀ ಯಾವಾಗ ಹಿಂಗೆ ಮಾಡ್ತಿ, ಹೋಗು, ನಂಗೇನು ಬೇಕಾಗಿಲ್ಲ, ನಾ ಹೋಗ್ತೀನಿ ಹೋಗು.
ಏ ಯವ್ವ, ಈ ಪೋರಿಗೆ ಏನು ಹೇಳಿದ್ರು ತಿಳಿಯಂಗಿಲ್ಲ, ಕೇಳೋದು ಬಿಡಲ್ಲ, ಬೈಸ್ಕೊಳ್ಳೋದು ಬಿಡಲ್ಲ. ಯವ್ವ ಏನು ಮಾಡ್ಬೇಕವ್ವ ಯವ್ವ.